ನಾಡಿನ ಜನತೆಗೆ, ವಿಶೇಷವಾಗಿ ಶಿಡ್ಲಘಟ್ಟ ಸಮಸ್ತ ಬಂಧುಗಳಿಗೆ ದಸರಾ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ತಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡಿ, ತಮ್ಮೆಲ್ಲ ಸಮಸ್ಯೆಗಳನ್ನ ದೂರ ಮಾಡಿ, ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ. ಎಲ್ಲ ಶುಭದ ಸಂಕೇತ, ವಿಜಯದ ಸಂಕೇತ. ನವರಾತ್ರಿ ಒಂಬತ್ತು ದಿನಗಳ ಕಾಲ ತಾಯಿನ ವಿಶೇಷವಾಗಿ ಪೂಜಿಸಿ ಒಂದು ಗೆಲುವಿನ ವಿಜಯದ ಸಂಕೇತವಾಗಿ ವಿಜಯದಶಮಿನ ನಾವೆಲ್ಲರೂ ಸಹ ಆಚರಣೆ ಮಾಡ್ತಾ ಇರೋಂಥ ನಿಟ್ಟಿನಲ್ಲಿ ಚಾಮುಂಡೇಶ್ವರಿ ತಮ್ಮೆಲ್ಲರಿಗೂ ಸಹ ಒಳ್ಳೇದು ಮಾಡಲಿ ಅಂತೇಳಿ ಸಮಸ್ತ ಬಂಧುಗಳಿಗೆ ಆ, ದಸರಾ ಶುಭಾಶಯಗಳನ್ನು ತಿಳಿಸ್ತಾ ಎಲ್ರಿಗೂ ಶುಭವಾಗಲಿ ಅಂತೇಳಿ ಶುಭ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲ ಇರಮ್ಮ ಇರಮ್ಮ.
ಈ ಕಡೆ ಹಂಗ್ ನೋಡ್ರಿ, ಹಂಗೆ ಈ ಕಡೆ ನೋಡ್ರಿ ಅಣ್ಣ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ. ಓಕೆ.
ಅಂದದಿಂದ ಬಂದು ನೀನು ನನ್ನ ಬಳಿಲೆ ಸೇರೆ, ಅಂದದಿಂದ ಬಂದು ನೀನು ನನ್ನ ಬಳಿಲೆ ಸೇರೆ. ಪ್ರಿಯ ರಮಣಿ ಪರಮಣಿ ಅರಚದ ನಲೆಯುತ ಬಾಬಾರೇ ಪ್ರಿಯೆ, ಅರಚದ ನಲೆಯುತ ಬಾಬಾರೇ. ಉತ್ತರ ಕೋಗಿಲೆ ಗಾನ, ಉತ್ತರ ಪ್ರಿಯತಮೆ ನಿನ್ನ ಕೋಗಿಲೆ ಗಾನ. ಬಾಪ್ರೆ ಆಡೋಣ ಮನುಸರ ನಲಿಯೋಣ, ಬಾಪ್ರೆ ಆಡೋಣ ಮನುಸರ ನಲಿಯೋಣ. ಅಂದದಿಂದ ಬಂದು ನೀನು ನನ್ನ ಬಳಿಲೆ ಸೇರೆ, ಅಂದದಿಂದ ಬಂದು ನೀನು ನನ್ನ ಬಳಿಲೆ ಸೇರೆ. ಪ್ರಿಯ ರಮಣಿಯೇ ಬೋರಮಣಿ ಅರಚದ ನಲೆಯುತ ಬಾಬಾರೇ ಪ್ರಿಯೆ, ಪ್ರಿಯತಮೆ ನಿನ್ನ ಬಾಬಾರೇ ಪ್ರಿಯೆ. ಯಾವುದೇ.